Hi friends, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ತುಂಬ ದಿನಗಳಾಗಿತ್ತು ವ್ಲಾಗ್ನ ಮಾಡೋಕ್ಕಾಗ್ತಾ ಇಲ್ಲ. ಸೊ ನಾನು ಬ್ಯುಸಿ ಇರಬೇಕು ಅಥವಾ ನಾನು ಡಿಪ್ರೆಷನಿಂದ ಹೊರಗಡೆ ಬರಬೇಕು ಅಂತ ಹೇಳಿನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ actually three months back. But starting ಒಂದು ತಿಂಗಳು ತುಂಬ ಚೆನ್ನಾಗಿ ತಗೊಂಡು ಏನೋ ನನಗೆ ಏನಾಗುತ್ತೆ ಅದನ್ನು ವೀಡಿಯೋಸ್ಗಳನ್ನ ಮಾಡಾಕ್ತಾಯಿದ್ದೆ. ಬಟ್ ಈಗ ಮತ್ತೆ ಅದೇ ಪ್ರಾಬ್ಲಮ್ ಆಗ್ತಿದೆ. ಕೆಲವೊಂದು ವಿಚಾರಗಳನ್ನ ತಲೆಗೆ ತೊಗೊಬಿಟ್ರೆ ಏನು ಮಾಡೋಕ್ಕೂ ಮನಸ್ಸು ಬರಲ್ಲ ಅಂತ ಇದು ಇರುತ್ತಲ್ವ, ಅದು ನನಗೆ ಮತ್ತೆ ರಿಪೀಟ್ ಆಗಿದೆ. ಒಂದು ತ್ರೀ ಮಂತ್ಸ್ ಸುಮಾರಾಗಿ ನಾನು ಅದರಿಂದ ಹೊರಗಡೆ ಬರೋಕ್ಕಂತೂ ಸಾಧ್ಯ ಇಲ್ಲ. ತ್ರೀ ಮಂತ್ಸ್ ಸ್ವಲ್ಪ ನಾನು ಚೇತರಿಸ್ಕೊಂಡು ಸುಮಾರು ವೀಡಿಯೋಸ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ಬಟ್ ಮತ್ತೆ ನನಗೆ ಅದೇ ರೀತಿ ಆಗ್ತಿದೆ. ನಾನು ಯೂಟ್ಯೂಬಲ್ಲಿ ಲೈವ್ ಮಾಡ್ತಿದ್ದೆ, ಲೈವ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಸೊ ನಾನಿವತ್ತು ಒಂದು ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡೆ. ಏನು ಅಂದರೆ, ನಿಮಗೆ ಗೊತ್ತಿರೋ ಗೊತ್ತಿರೋ ಹಾಗೆ ನಾನು ಸಿಂಗಲ್ ಪೇರೆಂಟ್. ಇವಾಗ ನನ್ನ ಮಗಳಿದ್ದಾಳೆ ಕೃತಜ್ಞ ಅಂತ. ಅವಳಿಗೆ ಇನ್ನೂ ಫೋರ್ ಇಯರ್ಸ್ ಆಗಿಲ್ಲ, ಮಾರ್ಚ್ಗೆ ಫೋರ್ ಇಯರ್ಸು. ಸೊ ನನಗೆ ವಿಚಾರನ ಮಾತಾಡೋಕ್ಕೆ ಕಷ್ಟ, ಬಟ್ ಧೈರ್ಯ ಮಾಡಿ ಇವತ್ತು ಕ್ಯಾಮ್ರಾ ಮುಂದೆ ಕೂತಿದ್ದೀನಿ. ನಂಗೆ ತುಂಬ ಜನ ಲೈವಲ್ಲೂ ಕೇಳಿದರು, ಏನಾಗಿತ್ತು ನಿಮ್ಮ ಹಸ್ಬೆಂಡ್ಗೆ ಅಂತ. ನಾನು ಹೇಳಿರಲಿಲ್ಲ. ಆ್ಯಕ್ಚುಲಿ ಇನ್ನು ಹದಿನೈದು ದಿನ ಬಂದರೆ ನನ್ನ ಸಂತು ಡೆತ್ತಾಗಿ ಹತ್ತು ತಿಂಗಳು ಕಂಪ್ಲೀಟ್ ಆಗುತ್ತೆ. ಇನ್ನು ಹದಿನೈದು ದಿನ ಅಷ್ಟೇ. ನಾನು ದಿನಾಲೂ ಕೂಡ ದಿನಗಳನ್ನ ಲೆಕ್ಕ ಹಾಕ್ಕೊತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನನ್ನ ಸಂತುಂಗೆ ಆ ಇನ್ಸಿಡೆಂಟ್ ಆಯಿತು, ಅವರು ನಮ್ಮನ್ನು ಬಿಟ್ಟು ಹೋದರು. ಅದ್ರ ಮುಂಚೆ ನನಗೇನಾದ್ರೂ ಅಂದರೆ ಸೂಚನೆಗಳು ಸಿಕ್ಕಿತ್ತಾ ಅಂತ ಹೇಳಿ. ನನಗೆ ಈಗಲೂ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಗೈಸ್, ತುಂಬ ಅಳಬಾರ್ದು ಅಂತ ತುಂಬ ಸ್ಟ್ರಾಂಗಿಂದ ಕೂತಿದ್ದೀನಿ. ಏನಾದರೂ ಸೂಚನೆಗಳು ಸಿಕ್ಕಿತ್ತಾ ಅಂತ, because ನಾನು ತುಂಬ ದೇವ್ರನ್ನ ಪೂಜೆ ಮಾಡ್ತೀನಿ ಮುಂಚೆಯಿಂದನೂ ಕೂಡ. ಹಾಗೆ ಮದುವೆ ಆದಮೇಲೂ ರಾಯರನ್ನ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಶಿವನ್ ತುಂಬ ನಂಬ್ತೀನಿ, ತುಂಬ ಶಿವನ ಭಕ್ತಳಾಗಿದ್ದೆ ನಾನು. ಧರ್ಮಸ್ಥಳ ಮಂಜುನಾಥ ಅಂದರೆ ನನ್ನ ಫೇವ್ರೇಟ್ ಆಗಿದ್ದರು. ನಾನು ಮದುವೆ ಮದುವೆಕ್ಕಿಂತ ಮುಂಚೆಯಿಂದನೂ ಪೂಜೆ ಮಾಡ್ತಾಯಿದ್ದೆ. ಮದುವೆ ಆದಮೇಲೆ ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆದಾಗ ರಾಯರನ್ನ ಪೂಜೆ ಮಾಡೋಕ್ಕೆ ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಸ್ಟಾರ್ಟ್ ಮಾಡಿದ್ದು. ಹಾಗೆ ಶನಿದೇವ್ರನ್ನೂ ಕೂಡ ತುಂಬ ಪೂಜೆ ಮಾಡ್ತಿದ್ದೆ. ಅಂದರೆ ಮನೆಯಲ್ಲಿ ಅವರ ನೇಮ್ ಹೇಳಿ ದೀಪ ಹಚ್ತಿದ್ದೆ. ಹಾಗೆ ನಮ್ಮ ಮನೆಯವರು ಕೂಡ ಮೇಲ್ಕೋಟೆ ಚೆಲುವನಾರಾಯಣ ಆಗಿರೋದ್ರಿಂದ ಶನಿವಾರ ನಾನು ಟೋಟಲ್ಲು ಸೋಮವಾರ, ಗುರುವಾರ, ಶನಿವಾರ ತುಂಬ ನಿಷ್ಠೆಯಿಂದ ಪೂಜೆ ಮಾಡ್ತಿದ್ದೆ. ಅದು ಗುರುವಾರ ಅಂತೂ ನಾನು ಮಧ್ಯಾಹ್ನ ತನಕ ಏನೂ ತಿಂತಿರಲಿಲ್ಲ, ಟೀ ಕಾಫಿ ಅಷ್ಟೇ ಕುಡಿತಿದ್ದು. ನನ್ನ ಹಸ್ಬೆಂಡ್ ನಾನು ಸಾಯೋದು ಹದಿನೈದು ದಿನ ಇಪ್ಪತ್ತು ದಿನ ಮುಂಚೆನೂ ಕೂಡ ನಾನು ಆಂಜನೇಯ ಟೆಂಪಲ್ಗೆ ಹೋಗಿ ಎಳ್ಳುಬತ್ತಿ ಹಚ್ಚೆಲ್ಲ ಬಂದಿದ್ದೆ. ಗುರುವಾರ ನಾನು ಪ್ರತಿ ಗುರುವಾರ ನಾನು ಕೇಳ್ತಿದ್ದೆ, ನಾನು ನನ್ನ ಗಂಡ ಚೆನ್ನಾಗಿರಬೇಕು, ಸ್ವಲ್ಪ ನನ್ನ ಗಂಡಂದು ಸ್ವಲ್ಪ ಏನೇನೋ ಇತ್ತು, ಅದೆಲ್ಲ ಕಡಿಮೆ ಆಗಬೇಕು ಅಂತ ನಾನು ಕೇಳ್ಕೊತಿದ್ದಿದ್ದು. ಸೊ ನನಗೆ ಯಾವ ಥರ ಸೂಚನೆಗಳು ಸಿಕ್ತು ಅಂತ ನಂಗೆ ನಿಜವಾಗ್ಲೂ ಅವಾಗ ಗೊತ್ತೇ ಆಗಲಿಲ್ಲ ಗೈಸ್. ಏನಕ್ಕಂದರೆ ಅಷ್ಟೊಂದೆಲ್ಲ ಅರ್ಥ ಮಾಡ್ಕೊಳ್ಳೋಷ್ಟು ನಾನು ದೊಡ್ಡೋಳಾಗಿರಲಿಲ್ಲ. ನಾನು ಇವಾಗ ಕೆಲವೊಂದು ಸಲ ಕೂತ್ಕೊಂಡು ಯೋಚನೆ ಮಾಡಿದಾಗ ದೇವರು ಅದಕ್ಕೆ ನನಗೇನಾದರೂ ಸೂಚನೆಗಳು ಕೊಟ್ಟಿದ್ನಾ, ನಾನು ಎಚ್ಚೆತ್ಕೋಬೇಕಿತ್ತಾ ಅಂತ ನನಗೆ ಇವಾಗ ಫೀಲ್ ಆಗುತ್ತೆ. ನಾನು ಎಲ್ಲಿ ತಪ್ಪು ಮಾಡಿದೆ, ನನಗೆ ಏನಕ್ಕೆ ಗೊತ್ತಾಗಲಿಲ್ಲ, ಏನೂ ಗೊತ್ತಾಗಲಿಲ್ಲ ಏನಕ್ಕೆ ನನ್ನ ಸಂತು ವಿಷಯದಲ್ಲಿ ಅಂತ. ಫಸ್ಟು ಏನಾಯಿತು ಅಂತ ಹೇಳಿದ್ರೆ, ನಾನು ಆಂಜನೇಯ ಟೆಂಪಲ್ಗೆ ಹೋಗಿದ್ದೆ, ಹರಕೆ ಎಲ್ಲ ಮಾಡ್ಕೊಂಡಿದ್ದೆ, ಎಳ್ಳು ಬತ್ತಿ ಹಚ್ತಿದ್ದೆ. ಫೋರ್ ವೀಕ್ಸ್ ಏನೋ ಆಗಿತ್ತು, ಫೈವ್ ವೀಕ್ಸ್ ನಾನು ಹೋಗಬೇಕಾಗಿತ್ತು. ನಾನು ನಾನು ಸಂತು ಹೋಟೆಲ್ ಮುಗಿಸ್ಕೊಂಬರ್ತೀನಿ ಆರು ಗಂಟೆಗೆ, ಇಬ್ಬರು ಹೋಗೋಣ ಅಂದರು. ನಾನು ಸ್ನಾನ ಮಾಡಿ ವಾರ ಮಾಡಿ ಮನೇಲಿ ದೀಪ ಹಚ್ಚಿ ಕೂತಿದ್ದೆ. ಫಸ್ಟ್ ಏನಾಯಿತು ಅಂದರೆ, ಸಂತು ಜೊತೆ ನಾನು ಹೋಗಬೇಕಿತ್ತು, ಬರ್ತೀನಿ ಅಂದರು ಬಂದರು, ಬಟ್ ನಾವು ಹೋಗೋಕ್ಕಾಗಲಿಲ್ಲ. ಏನು ಅಂದರೆ ನಂದು ಅವಾಗೇ ಡೇಟ್ ಆಗಿಬಿಡ್ತು. ಸೊ ನಾನು ಐದು ವಾರ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಆಂಜನೇಯ ಟೆಂಪಲ್ಗೆ ಹೋಗಿ ಎಳ್ಳು ಬತ್ತಿ ನಾನು ಹಚ್ಚಲೇ ಇಲ್ಲ. ಬಟ್ ಹನುಮಾನ್ ಚಾಲೀಸನೂ ನಾನು ಕೇಳಿವೆ, ಅದೇ ಫುಲ್ ಓದೋಕ್ಕೆ ಬರ್ತಿರಲಿಲ್ಲ, ಸಾಂಗ್ ಹಾಕ್ಕೊಂಡೆಲ್ಲ ನಾನು ಮಾರ್ನಿಂಗ್ ಕೇಳಿವೆ, ಒಳ್ಳೇದಾಗುತ್ತೆ ಏನೋ ಒಂದು ಬಿಲೀವ್ ಅಂತ. ಅದೊಂದು ನಾನು ಕಂಪ್ಲೀಟ್ ಮಾಡೋಕ್ಕಾಗಲೇ ಇಲ್ಲ, ನಂಗೆ ಅರ್ಥ ಆಗಲಿಲ್ಲ ಅದು ಏನಕ್ಕೆ ಅಂತ ಹೇಳಿ. ನೆಕ್ಸ್ಟು ನಂದು ನಾನು ಡೈಲಿ ಯೂಸ್ ಮಾಡುವಂತಹ ಕ್ರೀಮು, ಹಣ್ಬಟ್ಟು ಮತ್ತು ಕುಂಕುಮ ಇಟ್ಕೊಳ್ಳೋದು ಒಂದು ಬಾಕ್ಸ್ ಥರ ಇಟ್ಕೊಂಡಿದ್ದೆ. ಅದು ಯಾವಾಗನೂ ಕುಂಕುಮದ್ದು ಮುಚ್ಚಳ ಲೂಸಾಗಿ ಕುಂಕುಮ ಬಿದ್ದೋಗಿದೆ ಬಾಕ್ಸ್ ಒಳಗಡೆ. ನಾನು ಅದು ಅಬ್ಸರ್ವ್ ಮಾಡಿರಲಿಲ್ಲ. ಸೊ ನೋಡೋಕೆ ಕೂಡ ನಾನು ಕ್ಲೀನೇ ಮಾಡಿರಲಿಲ್ಲ ಗೈಸ್ ಅದನ್ನು ತುಂಬ ದಿನ. ಒಂದಿನ ಎಲ್ಲ ಕೂತ್ಕೊಂಡು ನೀಟಾಗಿ ಕ್ಲೀನ್ ಮಾಡಿದೆ, ಅದು ಕುಂಕುಮ ಎಲ್ಲ ಚೆಲ್ಲೋಗ್ಬಿಟ್ಟಿತ್ತು. ನನಗೆ ಏನಕ್ಕೆ ಅಂತ ನಾನು ಅವಾಗ ಯೋಚನೆ ಮಾಡಲಿಲ್ಲ. ಅಯ್ಯೋ ಏನೋ ನಾರ್ಮಲ್ ಚೆಲ್ಲೋಗಿರುತ್ತೆ, ಮತ್ತು ನಮ್ಮ ಪಾಪನೂ ಕೂಡ ಎಲ್ಲ ಕೈ ಹಾಕಿ ಇದು ಮಿಕ್ಸ್ ಮಾಡೋಳು, ಸೊ ಅದು ಇರ್ಬೋದೇನೋ ಅಂತ ನಾನು ಅಂದ್ಕೊಂಡೆ. ಓಕೆ, ಅದೊಂದು ಆಯಿತು. ನೆಕ್ಸ್ಟ್ ಏನು ಅಂದರೆ, ನಮ್ಮ ಸಂತು ಡೆತ್ ಆಗೋದು ಮೋಸ್ಟ್ಲಿ ಒಂದು ತಿಂಗಳಂಗೆ ನಮ್ಮ ಪಾಪು ಏನು ಮಾಡಿದ್ಲು ಅಂದರೆ, ಸೋಫಾ ಮೇಲೆ ಕೂತ್ಕೊಂಡು ಫೋನ್ ನೋಡ್ತಾ ಇದ್ದೆ. ಇದ್ದಕ್ಕಿದ್ದಂಗೆ ಅವಳು ಚಿಕ್ಕವಳಾಗಿದ್ದರೂ ಕೂಡ ಯಾವಾಗಲೂ ನಾನು ಮಾಂಗಲ್ಯ ಚೈನ್ ತೊಗೊಂಡು ಏನೂ ಮಾಡ್ತಿರ್ಲಿಲ್ಲ.
ಅಮ್ಮ, ಇನ್ನು ಯಾವತ್ತು ಬರ್ಬೇಡ ಮಮ್ಮಿ.
ಹ್ಞೂ ಸರಿ ಕಂದ. ಅವಳು ಯಾವತ್ತೂ ತೊಗೊಂಡು ಇದು ಮಾಡ್ತಿರ್ಲಿಲ್ಲ. ಆವತ್ತು ಏನು ಮಾಡಿಬಿಟ್ಲು ಅಂದರೆ, ನನ್ನ ಮಾಂಗಲ್ಯ ಚೈನ್ ಇಲ್ಲಿದೆ ಕಡ್ದುಬಿಟ್ಲು. ಇದು ನಿಮಗೆ ಕಾಣಿಸುತ್ತೋ ಏನೋ ಅನಿಸುತ್ತೆ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕಡ್ದಿದ್ದಾಳೆ ಇಲ್ಲಿ. ನನಗೆ ಒಂಥರ ಬೇಜಾರಾಗಿ ಹೋಗ್ಬಿಡ್ತು, ಯಾಕಂದರೆ ನಮ್ಮ ನಾವು ಸೆಂಟಿಮೆಂಟ್ ಅಲ್ವಾ ನಮ್ಮದು. ಕಡ್ದ್ಬಿಟ್ಲು. ನಾನು ಸಂತಂಗೆ ಕಾಲ್ ಮಾಡಿ ಹೇಳ್ದೆ, ನೋಡಿ ಪಾಪು ಹಿಂಗೆ ಮಾಂಗಲ್ಯ ಚೈನ್ ಕಡ್ದ್ಬಿಟ್ಲು, ಅದು ಸ್ವಲ್ಪ ನಾಟ್ದಂಗೆ ಆಗ್ಬಿಟ್ಟೈತೆ ಅಂತ. ಸೊ ಮಗು ಅಲ್ವಾ ಅಂದ್ಬಿಟ್ಟು ನಾವು ಸುಮ್ಮನಾದೋ. ನೆಕ್ಸ್ಟ್ ಏನಾಯಿತು ಅಂತ ಹೇಳಿದ್ರೆ, ನಾನು ನಮ್ಮ ಶ್ವೇತಕ್ಕ, ಶ್ವೇತಕ್ಕ ಅಂತ ನಮ್ಮ ವಾರ್ಗಿತಿ, ಅವರು ಹಿರಿಯೋರು, ನಾನು ಕಿರಿಯೋಳು, ನನ್ನ ಹಸ್ಬೆಂಡ್ ಚಿಕ್ಕವರಾಗಿರೋದು. ನಾವು ಯುಗಾದಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡೋಕೆ ಹೋಗಬೇಕಾಗಿತ್ತು ಊರಿಗೆ. ಸೊ ಸಂತುನೇ ಹೋಗು ಅಂತ ನನ್ನ ಫೋರ್ಸ್ ಮಾಡಿ ಕಳಿಸಿದ್ರು. ನಂಗೆ ಹೋಗೋಕೆ ಇಷ್ಟ ಇರಲಿಲ್ಲ ಕೆಲವೊಂದು ರೀಸನಿಂದ. ಸೊ ಸಂತು ನನ್ನ ಅಕ್ಕ ಒಬ್ಬರೇ ಹೋಗ್ತಾರೆ, ಸೊ ನೀನು ಹೋಗಬೇಕು, ಇಲ್ಲಾಂದರೆ ಸರಿ ಕಾಣಲ್ಲ, ನೀನು ಹೋಗು ಅಂತ ತುಂಬ ಹಿಂಸೆ ಮಾಡಿ ಕಳಿಸಿದ್ರು. ಅಷ್ಟರಲ್ಲಿ ಕೃತು ಬರ್ಡೇ ಆಗಿ ಟೂ ಡೇಸ್ ಆಗಿತ್ತು ಅಂದ್ಕೊತೀನಿ, ತ್ರೀ ಇಯರ್ಸ್ದು. ಸೊ ಯುಗಾದಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡೋಕ್ಕೆ ಅಂದ್ಬಿಟ್ಟು ಒಂದು ಟೆನ್ ಟು ಟ್ವೆಲ್ ಡೇಸ್ ಮುಂಚೆನೇ ನಾನು ಶ್ವೇತಕ್ಕನೂ ಹೋದೋ. ಹೋಗಬೇಕಾದ್ರೆ ಏನಾಯಿತು ಅಂದರೆ, ನಾನು ಅಮೃತಹಳ್ಳಿಯಲ್ಲಿ ಇದ್ದಿದ್ದು, ಅಮೃತಹಳ್ಳಿಯಿಂದ ಹೆಬ್ಬಾಳಕ್ಕೆ ಬಸ್ ಹತ್ತಿದೆ. ಅವರು ಏನು ಮಾಡಿಬಿಟ್ರು, ಮಧ್ಯ ರೋಡ್ ಇರುತ್ತಲ್ಲ ಮಧ್ಯದಲ್ಲಿ ಅಲ್ಲಿ ಹೋದರು. ಸ್ಟಾಪ್ ಕೊಡಿ ಸ್ಟಾಪ್ ಕೊಡಿ, ನಾನು ಇಳಿಬೇಕು ಹೆಬ್ಬಾಳದಲ್ಲಿ ಅಂದ್ರೂ ಗೈಸ್ ಅವ್ರು ಇಳಿಸ್ಲೇ ಇಲ್ಲ ಅವತ್ತು. ನಾನು ಅದೇ ಫಸ್ಟು ಅಂಡರ್ಗ್ರೌಂಡಿಗೆ ಬಂದು ಅಲ್ಲಿಂದ ಮತ್ತೆ ಇನ್ನೊಂದು ಹೆಬ್ಬಾಳ ರಿಂಗ್ ರೋಡ್ಗೆ ಹೋಗುತ್ತಲ್ಲ ಅಲ್ಲಿಗೆ ಎರಡು ಬಸ್ ಹತ್ತು ಬಂದು ಹೆಬ್ಬಾಳದಲ್ಲಿ ಅವ್ರು ಸ್ಟಾಪೇ ಕೊಡಿಲ್ಲ, ಮಧ್ಯ ರೋಡಲ್ಲಿ ಮೂವ್ ಆದರು. ನೀನು ಮುಂಚೆನೇ ಹೇಳಬೇಕಿತ್ತಲ್ವಾ ಅಂತ ಹೇಳಿದ್ರು. ಸೊ ನಾನೇನು ಮಾಡಿದೆ, ಸಿ ಬಿ ಐ ಸ್ಟಾಪಲ್ಲಿ ಇಳ್ಕೊಂಡೆ. ಶ್ವೇತಕ್ಕಂಗೆ ಹಿಂಗೆ ಹಿಂಗಾಯಿತು ಬಾ ಅಂದೆ. ಅವಳು ನೋಡಿದ್ರೆ ಮತ್ತೆ ಹೆಬ್ಬಾಳದಿಂದ ಮಾಮೂಲಿ ಸಿ ಬಿ ಐಗೆ ಹೋಗುತ್ತಲ್ಲ ಆ ಬಸ್ ಹತ್ತಿದ್ದಾಳೆ. But R T Nagar bus ಹತ್ತಿದ್ದಾಳೆ, ಅದು ಸಿ ಬಿ ಐ ಗಂಟ ಬರಲೇ ಇಲ್ಲ. ಆರ್ ಟಿ ನಗರ ಒಳಗಡೆ ಒಳಗಡೆ ಹೋಗುತ್ತೆ ರೋಡು, ಅಲ್ಲಿ ಹೋಗ್ತಿತ್ತಂತೆ. ಸೊ ಅವಳು ಅವಳು ಕೂಡ ಅಲ್ಲೇ ಮಧ್ಯದಲ್ಲಿ ಇಳಿದು ಅಲ್ಲಿಂದ ಮಗು ಎತ್ಕೊಂಡು ಇಟ್ಕೊಬಂದ್ಲು. ಸೊ ಅದಾದಮೇಲೆ ನಾವಿಬ್ಬರೂ ಕೂಡ ಗೊರಗುಂಟೆ ಪಾಳ್ಯಕ್ಕೆ ಹೋಗೋದು ಬೇಡ, ರಶ್ ಇರುತ್ತೆ, ಮಕ್ಕಳಿದ್ದಾರೆ ಅಂದ್ಬಿಟ್ಟು ಮೆಜೆಸ್ಟಿಕ್ಕಿಗೆ ಹೋದೋ. ಅಲ್ಲಿಂದ ಅಲ್ಲಿಗೇನೆ ಗೈಸ್ ನನಗೆ ಮೂರು ಮೂರು ಬಸ್ ಆಯಿತು, ಶ್ವೇತಕ್ಕಂಗೆ ಎರಡು ಬಸ್ ಆಯಿತು. ಸೊ ನನಗೆ ಎಲ್ಲೋ ಮನಸ್ಸಲ್ಲಿ ಸ್ವಲ್ಪ ಅನ್ನಿಸ್ತು, ಏನಕ್ಕೆ ನಾನು ಇಲ್ಲಿಂದ ಎಲ್ಲ ಮೂರು ಬಸ್ಸು, ನನಗೆ ಹೋಗೋಕ್ಕೂ ಇಷ್ಟ ಇರಲಿಲ್ಲ. ಒಂದು ಸಂತು ಫೋರ್ಸ್ ಮಾಡಿ ಕಳಿಸಿದ್ರು. ಮೋಸ್ಟ್ಲಿ ನಾನು ಅವತ್ತು ಹೋಗದೇ ಇದ್ದಿದ್ರೇ ಒಳ್ಳೇದಾಗ್ತಿತ್ತು ಅಂದ್ಕೊತೀನಿ, ನಾನು ಹೋಗಬಾರ್ದಾಗಿತ್ತು. ಅವ್ರು ಹೋಗಲೇಬೇಕು ಅಂದ್ಬಿಟ್ಟು ಫೋರ್ಸ್ ಮಾಡಿ ಕಳಿಸಿದ್ರು. ನಾನು ಹೋಗದೆ ಹೋಗಿದ್ದಿದ್ರೆ ನಾನು ನನ್ನ ಸಂತನ ಕಳ್ಕೊತಿರ್ಲಿಲ್ಲ ಅಂತ ಅಂದ್ಕೊತೀನಿ. ಅಲ್ಲೂ ಬಸ್ ಸಿಗಲಿಲ್ಲ. ಚಂದ್ರಪಟ್ಟಣಕ್ಕೆ ಹೋದವು. ಚಂದ್ರಪಟ್ಟಣದಿಂದ ಡೈರೆಕ್ಟ್ ಬಸ್ ಸಿಗಲಿಲ್ಲ. ಚಂದ್ರಪಟ್ಟಣಕ್ಕೆ ಹೋಗಿ ಚಂದ್ರಪಟ್ಟಣದಿಂದ ಒಳನರಸೀಪುರಕ್ಕೆ ಬಂದು ಒಂದು ಬಸ್ಸಲ್ಲಿ, ಮತ್ತೆ ಒಳನರಸೀಪುರದಿಂದ ಅರಕಲಗೂಡಿಗೆ ಒಂದು ಬಸ್ಸಿಗೆ ಬಂದು, ಅರಕಲಗೂಡಿಂದ ಮತ್ತೆ ರಾಮನಾಥ್ಪುರಕ್ಕೆ ಒಂದು ಬಸ್ಸಿಗೆ ಬಂದು, ರಾಮನಾಥ್ಪುರದಿಂದ ಗಂಗೂರಿಗೆ ಆಟೋ ಮಾಡ್ಕೊಂಡು ಹೋದವು. ನನಗೆ ಅವತ್ತು ಎಲ್ಲೋ ಒಂದು ಮೂಲೆಯಲ್ಲಿ ಅನ್ನಿಸ್ತು, ಏನಕ್ಕಂದರೆ ನಾವು ಇಷ್ಟು ಜರ್ನಿ ಎರಡು ಅಥವಾ ಮೂರು ಬಸ್ ಹತ್ತಬೇಕಾಗಿರೋದು, ಐದಾರು ಬಸ್ ಹತ್ಕೊಂಡು ನಾನು ಊರಿಗೆ ಹೋಗ್ತಿದ್ದೀನಿ ಯಾಕೆ ಅಂತ ಒಂದು ಮನಸ್ಸಲ್ಲಿ ಅಳುಕು ಬಂತು. ಸೊ ನನ್ನ ನನಗೆ ಹೇಳೋದು ಮೋಸ್ಟ್ಲಿ ನನಗೆ ಎಲ್ಲೋ ಒಂದು ಸೂಚನೆ ಕೊಡ್ತಿದ್ರೇನೋ ಮೋಸ್ಟ್ಲಿ, ನೀನು ಬೆಂಗಳೂರು ಬಿಟ್ಟು ಹೋಗಬೇಡ, ನೀನು ಬೆಂಗಳೂರು ಬಿಟ್ಟು ಹೋಗಬೇಡ ಅಂತ ನಾನು ನಂಬಿರೋ ಮೋಸ್ಟ್ಲಿ ರಾಯರಾಗಲಿ ಮಂಜುನಾಥನಾಗಲಿ ಏನೋ ಸೂಚನೆ ಕೊಡ್ತಿದ್ನೇನೋ, ನಾನು ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ನಾನು ಇವತ್ತಿಗೂ ಫೀಲ್ ಮಾಡ್ಕೋತೀನಿ, ನಾನು ಅವತ್ತೊಂದು ದಿನ ನಾನು ಊರಿಗೆ ಹೋಗದೆ ಹೋಗಿದ್ದಿದ್ರೆ ನಾನು ನನ್ನ ಸಂತನ ಕಳ್ಕೊತಿರ್ಲಿಲ್ವೇನೋ, ಇವತ್ತು ಇಷ್ಟು ಕಷ್ಟ ಮುಳುಗ್ತಿರ್ಲಿಲ್ವೇನೋ, ನನ್ನ ಮಗಳನ್ನ ನೋಡ್ಕೊಳಕ್ಕೆ ಆಗ್ತಿಲ್ಲ, ನಾನು ಒಬ್ಳಿಗೆ ಎಲ್ಲನೂ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಿಲ್ಲ, ಈ ಡಿಪ್ರೆಷನಿಂದ ಹೊರಗಡೆ ಬರೋಕ್ಕಾಗ್ತಿಲ್ಲ, ನನ್ನ ಮಗಳು ಜೀವನ ಮೋಸ್ಟ್ಲಿ ಈ ಥರ ಆಯ್ತಲ್ಲ ಅಂತ ನಮ್ಮ ಅಪ್ಪ ಅಮ್ಮಂಗೂ ನೋವು. ನನ್ನ ಮಗಳಿಗೆ ಏನೂ ಗೊತ್ತಾಗಲ್ಲ, ಇನ್ನೂ ನಾಲ್ಕು ವರ್ಷನೂ ಕೂಡ ಕಂಪ್ಲೀಟ್ ಆಗಿಲ್ಲ ಅವಳಿಗೆ. ನಾನು ಇವಾಗಲೂ ಗೈಸ್ ಹತ್ತಿರ ಅವಳು ಬಂದು ಹೋದ್ಲು, ಅಳ್ಬೇಡ ಅಮ್ಮ, ಯಾಕೆ ಅಳ್ತಿದ್ಯಾ, ಅಪ್ಪ ನೆನಪಾಯ್ತಾ ಅಂತ ಕೇಳ್ತಾಳೆ.
ಮರೆಸೋಕ್ಕೆ ಟ್ರೈ ಮಾಡ್ತಾಳೆ. ಅವಳು ಅವ್ರ ಅಪ್ಪನ ವಿಷಯನೇ ಮಾತಾಡಲ್ಲ. ಯಾವಾಗಲೂ ಒಂದು ಲೈನ್ ಹೇಳ್ಕೊಟ್ಟಿದ್ದು, ಅವ್ರ ಅಪ್ಪಂದು ಇನ್ನೂ ತಿಥಿ ಆಗಿರಲಿಲ್ಲ, ನಾನಿದ್ದೀನಿ ಸಾಕೋತೀನಿ ಅಂತ ಹೇಳು ಅಂತ ಅವ್ರು ಹೇಳ್ಕೊಟ್ಟಿದ್ರು. ಅದನ್ನು ನನ್ನ ಮಗಳು ಇವತ್ತಿಗೂ ಹೇಳ್ತಾಳೆ, ನಾನಿದ್ದೀನಮ್ಮ, ನಿನ್ನನ್ನು ಸಾಕೊತೀನಿ, ನಿನ್ನನ್ನು ನೋಡ್ಕೊತೀನಿ, ಅಳ್ಬೇಡ ಅಂತ ಕಣ್ಣೀರು ಒರೆಸ್ತಾಳೆ. ಮೋಸ್ಟ್ಲಿ ನಾನು ಅವತ್ತು ಒಂದು ದಿನ ಊರಿಗೆ ಹೋಗ್ದೇನೆ ಬೆಂಗಳೂರಲ್ಲಿ ಉಳ್ಕೊಂಡಿದ್ದಿದ್ರೆ ನನ್ನ ಮಗು ಇವತ್ತು ಅಪ್ಪ ಇಲ್ದೇ ಅನಾಥ ಆಗ್ತಿರ್ಲಿಲ್ಲ. ನಾನು ಕೂಡ ನನ್ನ ಸಂತು ಇಲ್ದೇ ಒಂಥರ ಬದುಕಿದ್ದು ಸತ್ತಂಗೆ ಬದುಕ್ತಾ ಇದ್ದೀನಿ ಹತ್ತು ತಿಂಗಳಿಂದ. ನನ್ನ ಕಷ್ಟ, ನನ್ನ ನೋವು ಯಾರಿಗೂ ಅರ್ಥ ಆಗಲ್ಲ. ನನ್ನ ಸಂತು ಇದ್ದಾಗ ಎಲ್ಲರೂ ಇದ್ದರು, ಇವತ್ತು ನನ್ನ ಸಂತು ಇಲ್ಲ, ಯಾರೂ ಇಲ್ಲ. ನನಗೆ ನನ್ನ ಮಗಳು, ನಾನು, ನಮ್ಮಪ್ಪ ಅಮ್ಮ. ಸೊ ಅವತ್ತು ನನಗೆ ಸೂಚನೆ ಕೊಟ್ಟಿದ್ರು ಅಂತ ಅನ್ಕೊತೀನಿ. ನಂಗೆ ಗೊತ್ತಾಗಲಿಲ್ಲ ಏನು ನಂಗೆ ಅಂದ್ಕೊಂಡೆ, ನನ್ನ ಮನಸ್ಸಿಗೆ ಎಲ್ಲೋ ನಿಜವಾಗ್ಲೂ ಅಂದ್ಕೊಂಡೆ ಏನಕ್ಕೆ ಇವತ್ತು ಈ ಥರ ಆಗೋಯ್ತು. ಯಾಕಂದರೆ ನಾನು ಎಷ್ಟೋ ವರ್ಷಗಳಿಂದ ಮದುವೆಗಿಂತ ಮುಂಚೆಯಿಂದ ನಾನು ಬೆಂಗಳೂರಿಗೆ ಓಡಾಡ್ತಿದ್ದೆ, ಊರಿಗೆ ಬೆಂಗಳೂರಿಗೆ ಎಲ್ಲ. ನನಗೆ ಯಾವತ್ತೂ ನನ್ನ ಲೈಫಲ್ಲಿ ಇಷ್ಟು ಅಷ್ಟು ವರ್ಷಗಳಲ್ಲಿ ನನಗೆ ಆ ಥರ ಆಗಿರಲಿಲ್ಲ. ನನಗೆ ಅವತ್ತು ನನಗೆ ಆದಾಗ ನನಗೆಲ್ಲೋ ಅನ್ನಿಸ್ತು, ಯಾಕೆ ಏನು ನಮ್ಮ ಗ್ರಹಚಾರ ಸರಿ ಇಲ್ವಾ ಇವತ್ತು ಹೊರಟು ಬಂದಿದ್ದು, ಸುಮ್ಮನೆ ನಾವು ಬೆಳಗ್ಗೆ ಬರಬೇಕಿತ್ತಾ ಏನು ಅಂತ ನಾನು ಅಂದ್ಕೊಂಡೆ. ಆಮೇಲೆ ಏನಾಯಿತು ಅಂದರೆ, ಸೊ ಯುಗಾದಿ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ದೋ ಎಲ್ಲ. ಯುಗಾದಿ ಹಬ್ಬದ ದಿನಾನ ಅಥವಾ ಹಿಂದಿನ ದಿನಾನ ಗೊತ್ತಿಲ್ಲ, ನಾನು ಬೀರಲ್ಲಿರೋ ಬಟ್ಟೆಗಳೆಲ್ಲ ಕ್ಲೀನ್ ಮಾಡಿದೆ. ಪ್ಲಸ್ ಅದು ಮಿಸ್ಸಾಗಿ ಬಿದ್ದೋಯ್ತಾ ಅಥವಾ ನನ್ನ ಕೈ ಟಚ್ ಆಗಿ ಬಿದ್ದೋಯ್ತಾ ನಂಗೆ ಗೊತ್ತಿಲ್ಲ, ಅಷ್ಟು ಅಬ್ಸರ್ವ್ ಮಾಡಿಲ್ಲ. ಮೋಸ್ಟ್ಲಿ ಅದಾಗೆ ಬಿದ್ದೋಯ್ತೋ ಅಥವಾ ಮಿಸ್ಸಾಗಿ ಬಿದ್ದೋಯ್ತೋ ನಂಗೆ ಗೊತ್ತಿಲ್ಲ. ಬೀರಲ್ಲಿ ಬಳೆಗಳು ಹಾಕ್ಕೊಂಡಿರ್ತೀವಲ್ವ, ಅದು ಇದ್ದಕ್ಕಿದ್ದಂಗೆ ಬಳೆಗಳೆಲ್ಲ ಬಿದ್ದೋಗ್ಬಿಡ್ತು. ತುಂಬ ಬಳೆಗಳಿಟ್ಟಿದ್ದೆ ನಾನು, ನನ್ನ ಮದುವೆದು ಕರಿಬಳೆ, ಗೌರಿ ಬಳೆಗಳೆಲ್ಲ ಇಟ್ಟಿದ್ದೆ. ಸುಮಾರು ಬಳೆಗಳು ಒಡೆದೋದು. ಸೊ ಅದಕ್ಕಿಂತ ಮುಂಚೆನೂ ನನಗೆ ಈ ಥರ ಬಳೆಗಳೆಲ್ಲ ಒಡೆದೋಗಿದ್ದೆಲ್ಲ ಆಗಿತ್ತು. ನಾನು ಅಷ್ಟು ತಲೆನೇ ಕೆಡಿಸ್ಕೊಳ್ಳ ಕೆಡಿಸ್ಕೊಳ್ಳಿಲ್ಲ ಏನಕ್ಕೆ ಅಂತ, ಅವು ಏನೋ ಮಿಸ್ಸಾಗಿ ಬಿದ್ದೋಗೈತೆ ಅಂತ. ಸೊ ಬಳೆಗಳೆಲ್ಲ ಒಡೆದೋದು. ನನಗೆ ಕೆಲವೊಂದು ಇವಾಗ ಹೌದು ಇಷ್ಟೆಲ್ಲ ಆಯಿತು, ಮೋಸ್ಟ್ಲಿ ಇಷ್ಟೆಲ್ಲ ಸೂಚನೆಗಳನ್ನ ಮೋಸ್ಟ್ಲಿ ದೇವರೇ ಕೊಟ್ಟನೇನೋ ಅಂತ ನಾನು ಅನ್ಕೊತೀನಿ. ನಾನು ಅದನ್ನು ಅರ್ಥನೇ ಮಾಡ್ಕೊಳ್ಳಿಲ್ಲ. ಲಾಸ್ಟು ನನ್ನ ಸಂತು ಡೆತ್ ಆಗೋ ಹಿಂದಿನ ದಿನವೂ ಕೂಡ ನನ್ನ ಸಂತು ಡೆತ್ ಆಗಿದ್ದು ಗುರುವಾರ. ನಾ ಅದನ್ನೆಲ್ಲ ನಾನು ಇನ್ನೊಂದು ವ್ಲಾಗ್ ಮಾಡ್ತೀನಿ, ಇವಾಗ ಸದ್ಯಕ್ಕೆ ಅದೆಲ್ಲ ಹೇಳೋಕ್ಕಾಗಲ್ಲ. ಬಟ್ ನಾನು ಅವತ್ತು ಉಪವಾಸ ಇದ್ದೆ ಗುರುವಾರ ಅಂತ. ಎರಡು ಸಲ ಏನೋ ಟೀ ಕುಡಿದಿದೆ. ನನಗೆ ಟೀ ತುಂಬ ಕುಡಿತೀನಿ, ನನಗೆ ತಲೆನೋವೆಲ್ಲ ಇದೆ, ಟೀ ಕಾಫಿ ಕುಡಿತೀನಿ. ಟೀ ಒಂದು ಎರಡು ಸಲ ಕುಡ್ದಿದ್ದು ಹಾಸ್ಪಿಟ್ಲಲ್ಲಿ ಕ್ಯಾಂಟೀನಲ್ಲೇ. ನಾನು ಅವತ್ತು ಕೂಡ ಊಟ ಮಾಡಿರಲಿಲ್ಲ. ಒಂದು ಗಂಟೆಗೆ ಏನೋ ಮೋಸ್ಟ್ಲಿ ನಾನು ದೋಸೆ ತಿಂದಿದ್ದು ನಾವು ಕ್ಯಾಂಟೀನಲ್ಲಿ.
ಸಂತು ತಂಗಿ ನಾನು. ಅವತ್ತು ಹಿಂದಿನ ದಿನ ಏನಾಯಿತು ಅಂದರೆ, ಅದು ಮೋಸ್ಟ್ಲಿ ನಂಗೆ ಸೂಚನೆನೇ ಏನೋ ಗೈಸ್. ಬುಧವಾರ I C you first ಫ್ಲೋರಲ್ಲಿ ಇದ್ದಿದ್ದು. ಅಲ್ಲೊಂದಿಬ್ಬರು ಮಲ್ಕೊತಿದ್ರು. ನಾವು ಕೌಂಟ್ರ್ ಹತ್ರ, ರಿಸೆಪ್ಷನ್ ಹತ್ರ ಅಲ್ಲಿ ಜಾಗ ಇತ್ತು. ನಾವು ಒಂದು ಏಳೆಂಟು ಒಂದು ಐದಾರು ಜನ ಇರೋದು ಇದ್ರಿದ್ದು ಇರೋದ್ರಿಂದ ನಾವು ಅಲ್ಲಿ ಮಲ್ಕೊತಿದ್ದೋ. ಸೊ ನಂಗೆ ಏನೋ ಒಂಥರ ಕೆಟ್ಟ ಕನಸು ಬಿದ್ದಂಗಾಯಿತು. ಸಂತುಂಗೇನೋ ಆಗ್ಬಿಟ್ಟಿದೆ, ಅವ್ನಿಗೇನೋ ಆಯಿತು ಅನ್ನೋ ಥರ. ಅವ್ರ ತಂಗಿರ ಹೆಸ್ರನ್ನ ಕೂಗ್ಕೊಂಡು, ಸಂತು ತಂಗಿರ ಹೆಸ್ರನ್ನ ಕೂಗ್ಕೊಂಡು, ನನ್ನ ಕನಸಲ್ಲೂ ಕೂಗ್ತಾ ಇದ್ನೋ ನಂಗೆ ಗೊತ್ತಿಲ್ಲ, ನಾನು ರಿಯಲಾಗಿ ಕೂಗ್ತಾ ಇದ್ದೀನಿ. ಎದ್ದು ಓಡೋಗ್ತಾ ಇದ್ದೀನಿ ಫಸ್ಟ್ ಫ್ಲೋರ್ಗೆ. ರಿಯಲಾಗೆ ಎದ್ದಿದ್ದೀನಿ. ಎದ್ಬಿಟ್ಟು ಸಂತು ತಂಗಿ ಹೆಸ್ರು ಪೂಜಾ ಪೂಜಾ ಸಂತು ಸಂತು ಅಂದ್ಕೊಂಡು ಓಡೋಗ್ತಾ ಇದ್ದೀನಿ. ನನಗೆ ಏನಾಯಿತು ಅನ್ನೋ ಗೊತ್ತಿಲ್ಲ. ನಾನು ನಿದ್ದೆಗಣ್ಣಲ್ಲೂ ಒಂದು ಮಾತಾಡ್ತಿದ್ದೆ. ಬಟ್ ಅವತ್ತು ನನಗೆ ಅವತ್ತೇ ಗೊತ್ತಾಗಿತ್ತು ಅನ್ಕೊತೀನಿ. ನನಗೆ ತಲೆ ಸುತ್ತು ಬಂದ್ಬಿಡ್ತು ನನಗೆ. ಇನ್ನೂ ಕಣ್ಣು ಅರ್ಧಂಬರ್ಧ ಬಿಟ್ಟಿದೆ ನನಗೆ ನಿದ್ದೆಗಣ್ಣು. ಬಟ್ ಸಂತು ಸಂತು ಪೂಜಾ ಪೂಜಾ ಎಲ್ಲಿದೆಯಾ ಎಲ್ಲಿದೆಯಾ ಅಂದ್ಕೊಂಡು ಓಡೋಗ್ತಾ ಇದ್ದೆ. ನಂಗೆ ತಲೆ ಸುತ್ತು ಬಂದ್ಬಿಡ್ತು. ತಲೆ ಸುತ್ತು ಬಂದಾಗ ಅಲ್ಲೇ ಗೋಡೆ ಇತ್ತಲ್ವ, ಆ ಗೋಡೆಗೆ ಹೊರಿಕೊಬಿಟ್ಟೆ. ಸೊ ಅಲ್ಲೊಬ್ಬರು ವರ್ಕ್ ಮಾಡೋರು, ನೈಟ್ ಶಿಫ್ಟ್ ಅವರು ಎಚ್ ಎಚ್ಚರಾದರು, ಅಲ್ಲೇ ಪಕ್ಕದಲ್ಲಿ ಮಲಗಿದ್ರು. ಏನಾಯಿತು ಏನಾಯಿತು ಅಕ್ಕ ಅಂದರು. ಸೊ ಏನೋ ನೀವು ನಿದ್ದೆಗಣ್ಣಲ್ಲಿ ಮಾತಾಡ್ತಿದ್ದೀರಾ, ಏನೋ ಕನಸೇನೋ, ಹೋಗಿ ಮಲ್ಕೊಳ್ಳಿ ಅಂದರು. ಸೊ ನಾನು ಫಸ್ಟ್ ಫ್ಲೋರ್ಗೆ ಹೋಗ್ತಿದ್ದಳು, ಹೋಗಲೇ ಇಲ್ಲ ಗೈಸ್. ನಾನು ಏನೋ ಕೆಟ್ಟ ಕನಸಲ್ವಾ ಅಂತ ಹೋಗಿ ಮಲ್ಕೊಂಡೆ. ಅದಾದ ನೆಕ್ಸ್ಟ್ ಡೇನೇ ನನ್ನ ಸಂತು ಇಲ್ಲ ಅವರು. ಮೋಸ್ಟ್ಲಿ ನನಗೆ ಬುಧವಾರನೇ ಗೊತ್ತಾಗಿತ್ತು ನನ್ನ ಸಂತು ಇರಲ್ಲ ಅಂತ. ನಾನು ಎಷ್ಟು ನಂಬ್ತಿದ್ದೆ ಅಂದರೆ ದೇವ್ರನ್ನ. ನಾನು ಸೋಮವಾರ ಅಂದರೆ ತ್ರೀ ಡೇಸ್ ಬ್ಯಾಕು ಕೂಡ ಅಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಟೆಂಪಲ್ ಇತ್ತು. ಬಾತ್ರೂಮಲ್ಲಿ ಸ್ನಾನ ಮಾಡಿಕೊಂಡು, ತಣ್ಣೀರಲ್ಲಿ ಬಾತ್ರೂಮ್ ಬಕೆಟು ಬಾತ್ರೂಮ್ ಜಗ್ಗಲ್ಲಿ ಸ್ನಾನ ಮಾಡಿಕೊಂಡು ಡ್ರೆಸ್ ಚೇಂಜ್ ಮಾಡಿ ಅಲ್ಲಿ ಹೋಗಿ ನೂರು ರೂಪಾಯಿ ಗೋಲ್ಗೋಗಿ ದುಡ್ಡು ಹಾಕಿ ಅರ್ಚಕ್ರ ಹತ್ರ, ಅರ್ಚಕ್ರೆ ನನ್ನ ಗಂಡ ಹಿಂಗೆ I C ಯಲ್ಲಿದ್ದಾರೆ, ಡಾಕ್ಟ್ರು ಹುಷಾರಾಗ್ತಾರೆ ಸ್ವಲ್ಪ ನಿಧಾನ ಅಂತ ಹೇಳಿದ್ದಾರೆ, ಅವ್ರ ಹೆಸರಲ್ಲಿ ಆರತಿ ಮಾಡಿ ಅಂತ ಹೇಳಿ ಆರತಿ ಮಾಡಿಸ್ಕೊಂಡು ಅರಿಶಿನ ಕುಂಕುಮ ತಗೊಂಡು ಹೂ ತಗೊಂಡು ಬಂದಿದ್ದೆ ನಾನು. ಮೋಸ್ಟ್ಲಿ ದೇವರು ನನಗೆ ಮುಂಚೆ ಅಂದರೆ ಅವರು ಡೆತ್ ಆಗೋದು ಕೆಲವು ದಿನಗಳು ಅನ್ನೋ ಥರನೇ ಸೂಚನೆಗಳು ಕೊಡ್ತಿದ್ದೆ. ನಾನು ಅರ್ಥ ಮಾಡ್ಕೊಳ್ಳಿಲ್ಲ ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ಯಾಕಂದರೆ ನಾನು ದೇವ್ರನ್ನ ನಂಬ್ತೀನಿ, ಬಟ್ ಇವೆಲ್ಲ ಅರ್ಥ ಮಾಡ್ಕೊಳ್ಳೋಷ್ಟು ನನಗೆ ಅವಾಗ ಈ ಬುದ್ಧಿ ಇರಲಿಲ್ವೇನೋ ಏನಕ್ಕೆ ಅಂತ ಹೇಳಿ. ಸೊ ನನಗೆ ಕೆಲವೊಂದು ಇವಾಗ ನಾನು ಯೋಚನೆ ಮಾಡಿದ್ರೆ ಹೌದು, ದೇವರು ನನಗೇನೋ ಒಂದು ಸೈನ್ಸ್ ಥರ ಸೂಚನೆಗಳನ್ನ ಕೊಡ್ತಿದ್ದ, ಏನೋ ಒಂದು ಮುಂದೆ ಕೆಟ್ಟದ್ದಾಗುತ್ತೆ ಅಂತ ಹೇಳಿ ಕೊಡ್ತಿದ್ದ ಅಂತ ನನಗೆ ಇವಾಗ ಅನ್ನಿಸ್ತಿದೆ. ಜೀವನ ಅಷ್ಟು ಸುಲಭ ಅಲ್ಲ. ಎಲ್ಲನೂ ಕೂಡ ಇವತ್ತು ನಾನು ನಿಜವಾಗ್ಲೂ ನಾನು ಇವತ್ತು ಕೂಡ ಸ್ಟ್ರಾಂಗ್ ಆಗಿಲ್ಲ. ಎಷ್ಟು ಸ್ಟ್ರಾಂಗ್ ಆಗೋ ಜೀವನ ಇದೆ. ನನ್ನ ಮಗಳು ನನ್ನ ಮಗಳೇ ಎಲ್ಲ. ಅವನು ಯಾವಾಗಲೂ ಒಂದು ಮಾತು ಹೇಳೋನು ನನ್ನ ಸಂತು, ನನ್ನ ಮಗಳಿಗೋಸ್ಕರ ಜೀವ ಬೇಕಾದರೂ ಕೊಡ್ತೀನಿ ನಾನು, ಜೀವ ಬೇಕಾದರೂ ಕೊಡ್ತೀನಿ ನಾನು ಅಂತ. ನಾನು ಇವತ್ತು ನೆನ್ಪು ಮಾಡ್ಕೊತೀನಿ.
ನನ್ನ ಜೀವ ಬೇಕಾದರೂ ಕೊಡ್ತೀನಿ ಅಂತಿದ್ದಾನು ಇವತ್ತು ಇಲ್ಲ ನಮ್ಮ ಜೊತೆ, ನನ್ನ ಜೀವನ ಹೇಗೆ ಅಂತ. ಮೋಸ್ಟ್ಲಿ ನಿಮ್ಗಳಿಗೆ ಯಾರಿಗಾದ್ರೂ ತುಂಬ ದೇವ್ರನ್ನ ನಂಬೋರ್ಗೆ ಏನಾದರೂ ಸೂಚನೆಗಳು ಕೊಡ್ತಾನಂತೆ. ನಾನು ಇವತ್ತು ಕೂತ್ಕೊಂಡು ಯೋಚನೆ ಮಾಡ್ತೀನಿ. ಸೊ ಅವತ್ತೊಂದು ಸ್ವಲ್ಪ ಯೋಚನೆ ಮಾಡಿದರೆ ನನಗೆ ಏನಕ್ಕೆ ಹಿಂಗೆ ಆಗ್ತಿದೆ ಏನು ಅಂತ ಯೋಚನೆ ಮಾಡಿದರೆ ಮೋಸ್ಟ್ಲಿ ಏನೋ ಒಂದು ಆಗಿರೋದೇನೋ ಅಂತ. ಸೊ ನಾನು ಅವತ್ತಿಂದ ಇವತ್ತುವರೆಗೂ ದೇವ್ರನ್ನ ಪೂಜೆ ಮಾಡ್ತಿಲ್ಲ. ಒಂಬತ್ತು ತಿಂಗಳಾಗಿದೆ, ದೇವ್ರ ಮನೆಗೆ ಹೋಗಲ್ಲ ನಾನು, ದೀಪನೂ ಹಚ್ತಾ ಇಲ್ಲ, ದೇವ್ರ ಫೋಟೋ ಕೂಡ ನಾನು ನೋಡಲ್ಲ ಗೈಸ್. ನನ್ನ ಅದೇನೋ ಬಲದ ಕಡೆ ಇರಬೇಕು, ದೇವ್ರ ಮುಖ ನೋಡಬೇಕು, ಅದೇನೂ ನಾನು ಫಾಲೋ ಮಾಡ್ತಾ ಇಲ್ಲ. ದೇವ್ರೊಬ್ಬ ಇದ್ದರೆ ನನ್ನ ಸಂತನಂತೂ ಉಳಿಸ್ಕೊಂಡ್ರೆ ನನಗೆ ಎಷ್ಟು ಕೂಗ್ಕೊಂಡಿದ್ದೀನಿ ಗೊತ್ತಾ. ಅವತ್ತು ಹಾಸ್ಪಿಟ್ಲಲ್ಲೆಲ್ಲ ಹುಚ್ಚಿ ಥರ ಆಡಿದ್ದೀನಿ, ಎಲ್ಲರೂ ನಾನು ನೋಡೋರು. ನನ್ಗೆ ಔಟ್ ಆಫ್ ಮೈಂಡ್ ಅಂದರೆ ನಾನು ಏನು ಮಾತಾಡ್ತಿದ್ದೀನಿ, ಏನು ಬಡ್ಕೋತಾ ಇದ್ದೀನಿ ಅಥವಾ ಏನು ಕೇಳಿಸ್ಕೊತಾ ಇದ್ದೀನಿ, ನಾನು ಏನೂ ಯೋಚನೆ ಮಾಡಿಲ್ಲ. Mostly he is no more ಅಂದ್ರೂ ಕೂಡ ನಾನು ಎಲ್ಲೋ ಒಂದು ಉಸಿರು ಬಂದ್ಬಿಡುತ್ತೇನೋ, ಏನೋ ಒಂದು ಉಸಿರಾಡ್ತಾರೆ ಅನ್ನೋ ಸಂತು ಅಂತ ಟೆಂಪಲು ಕೂಡ ಕಳಿಸಿದ್ದೆ, ಅಮ್ಮ ಭಗವಾನನ ಟೆಂಪಲ್ಗೆ ಅವ್ರಿಗೂ ಕೂಡ ಕಳಿಸಿ ವಾಟರ್ ಪ್ರೇಯರ್ ಮಾಡಿ ಆ ವಾಟರ್ ನನ್ನ ಸಂತಂಗೆ ಅಟ್ಲೀಸ್ಟ್ ಮೈಗಾದರೂ ಸವರಿದ್ರೆ ಉಸಿರು ಬರುತ್ತೆ ಅನ್ನೋ ಥರ ಹುಚ್ಚಿ ಥರ ಆಡಿದೆ. ಸೊ ಅದು ಯಾವುದೂ ವರ್ಕ್ ಆಗಲಿಲ್ಲ. ಇವತ್ತು ಕೂಡ ನಾನು ದೇವ್ರ ಪೂಜೆ ಮಾಡ್ತಾಯಿಲ್ಲ. ನನಗೆ ಯಾವತ್ತು ಪೂಜೆ ಮಾಡಬೇಕು ಅನಿಸುತ್ತೆ, ಯಾವತ್ತು ದೇವ್ರ ಹತ್ರ ಹೋಗಿ ಕೇಳ್ಕೋಬೇಕು ಅನಿಸುತ್ತೋ ನಂಗೆ ಗೊತ್ತಿಲ್ಲ. ಬಟ್ ನಂಗೆ ಕೇಳೋದೊಂದೇ, ನನ್ನ ಗಂಡನಂತೂ ಉಳಿಸ್ಕೊಡ್ಲಿಲ್ಲ, ಅಟ್ಲೀಸ್ಟ್ ನನ್ನ ಮಗುಗೆ ಆರೋಗ್ಯ ಆಯಸ್ಸು ಕೊಟ್ಟರೆ ಸಾಕು. ಅವ್ನು ತುಂಬ ಜನಕ್ಕೆ ಒಳ್ಳೇದು ಮಾಡಿದ್ದ, ತುಂಬ ಜನಕ್ಕೆ ಅನ್ನ ಹಾಕಿದ್ದಾನೆ. ಯಾರು ಕೇಳಿದ್ರು ಅಯ್ಯೋ ಸಂತುನ ಎಷ್ಟು ಒಳ್ಳೆ ಹುಡುಗ, ಎಷ್ಟು ಒಳ್ಳೇದು ಮಾಡಿದ್ದಾನೆ ಅಂತಾರೆ. ಅಂಥವ್ನಿಗೆ ದೇವರು ಉಳಿಸ್ಕೊಡ್ಲಿಲ್ಲ. ಆ ಪುಣ್ಯ ನನ್ನ ಗಂಡ ಒಂದು ನಾಲ್ಕು ಜನಕ್ಕೆ ಅನ್ನ ಹಾಕಿದ್ದಾನೆ ಅನ್ನೋದೊಂದು ಪುಣ್ಯ ಒಂದಿತ್ತು ಅಂದರೆ ಆ ಪುಣ್ಯ ನನ್ನ ಮಗ್ಳಿಗೆ ಬರಲಿ, ನನ್ನ ಮಗಳು ಚೆನ್ನಾಗಿರಬೇಕು. ಮೋಸ್ಟ್ಲಿ ನಾನು ಯಾವಾಗ ದೇವ್ರ ಹತ್ರ ಕೇಳ್ಕೊಂಡ್ರು, ಮುಂದೆ ದೇವ್ರ ಮನೆಗೆ ಹೋಗಿ ಪೂಜೆ ಮಾಡಿದ್ರು, ದೇವಸ್ಥಾನಕ್ಕೆ ಹೋದ್ರೂ ನನ್ನ ಮಗಳಿಗೋಸ್ಕರನೇ ಮಾಡೋದು. ಲಾಸ್ಟ್ ನಾನು ವ್ಲಾಗ್ನ ಹಾಕಿದ್ದೀನಿ ನೋಡಿ, ರಾಮನಾಥ್ಪುರಕ್ಕೆ ಹೋಗಿ ಪಾಪುಗೆ ಹರಕೆ ತೀರಿಸಿರೋದು. ಅದೇ ಫಸ್ಟ್ ನಾನು ಒಂಬತ್ತು ಎಂಟು ಎಂಟೂವರೆ ತಿಂಗಳಾದಮೇಲೆ ದೇವಸ್ಥಾನಕ್ಕೆ ಹೋಗಿರೋದು. ನನ್ನ ಮಗಳಿಗೆ ಹರಕೆ ತೀರಿಸ್ಬೇಕು, ಕೂದಲು ತುಂಬ ಉದ್ದ ಬೆಳೆದಿತ್ತು ಅಂತ ಹೇಳಿ ನಾನು ದೇವಸ್ಥಾನಕ್ಕೆ ಹೋಗ್ತಿಲ್ಲ ಗೈಸ್. ಇಷ್ಟು ನನ್ನ ಲೈಫಲ್ಲಿ ನನಗೆ ನನ್ನ ಗಂಡನ ಕಳ್ಕೊಳ್ಳೋ ಕೆಲವು ತಿಂಗಳು ಅಥವಾ ಕೆಲವು ದಿನಗಳಲ್ಲಿ ಸೂಚನೆಗಳು ಸಿಕ್ಕಿತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you guys.